ನಾಳೆ ಬೆಸ್ಕಾಂ ಕಚೇರಿ ಮುಂಭಾಗ ಪ್ರತಿಭಟನೆ. ಇಂಧನ ಹಾಗೂ ಅರಣ್ಯ ಇಲಾಖೆಯಿಂದ ರೈತರಿಗೆ ಅನ್ಯಾಯ. ರೈತರು ಪ್ರತಿಭಟನೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ಮನವಿ. ಚಿಂತಾಮಣಿ ಇಂಧನ ಹಾಗೂ ಅರಣ್ಯ ಇಲಾಖೆಯಿಂದ ಆಗುತ್ತಿರುವ ರೈತರ ತೊಂದರೆಗಳಿಗೆ ಸಂಬಂಧಿಸಿದ ಇಲಾಖೆಗಳಿಂದ ಸೂಕ್ತ ಪರಿಹಾರ ತೆಗೆದುಕೊಳ್ಳಲು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ಫೆಬ್ರವರಿ 14 ಬುಧವಾರದಂದು ಬೆಳಗ್ಗೆ 11ಕ್ಕೆ ಬೆಸ್ಕಾಂ ವಿಭಾಗ ಕಚೇರಿ ಹಾಗೂ ಅರಣ್ಯ ಇಲಾಖೆ ಎದುರುಗಡೆ ಪ್ರತಿಭಟನೆ ನಡೆಸಲಾಗುವುದು ಎಂದು ರೈತ ಸಂಘದ ತಾಲೂಕು ಅಧ್ಯಕ್ಷರಾದ ಸೀಕಲ್ ರಮಣಾರೆಡ್ಡಿ ಹೇಳಿದರು. ಅವರು ರೈತ ಸಂಘದ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕರ್ನಾಟಕ ರಾಜ್ಯ ಬರಪೀಡಿತ ಪ್ರದೇಶವಾಗಿ ಸಕಾಲಕ್ಕೆ ಮಳೆ ಬಾರದೆ ರೈತರು ಕಷ್ಟಕ್ಕೆ ತುತ್ತಾಗಿ ಸಹಜ ಜೀವನ ನಡೆಸುವುದಕ್ಕೂ ತೊಂದರೆಯಾಗಿದೆ. ರಾಜ್ಯ ಮತ್ತು ಕೇಂದ್ರ ಸರ್ಕಾರ ರೈತರಿಗೆ ಯಾವುದೇ ಸಹಾಯ ಹಸ್ತ ನೀಡದೆ ಜೀವನ ನಡೆಸಲು ಕಷ್ಟವಾಗಿದೆ. ವಿದ್ಯುತ್ ಇಲಾಖೆಯಿಂದ ರೈತರಿಗೆ ಕೊಡುವ ವಿದ್ಯುತ್ ಹಲವು ಕಡೆ ಕಡಿಮೆ ವೋಲ್ಟೇಜ್ ಕೊಡುವುದರಿಂದ ಐಪಿ ಸೆಟ್ಗಳು ಸರಿಯಾಗಿ ಕೆಲಸ ಮಾಡದೆ ಬೇಗನೆ ಟ್ರಾನ್ಸ್ಫಾರ್ಮರ್ಗಳು ಸುಟ್ಟು ಹೋಗುತ್ತಿರುವುದರಿಂದ ರೈತರಿಗೆ ತುಂಬಾ ತೊಂದರೆಯಾಗುತ್ತಿದೆ ಎಂದ ಅವರು, ಚಿಂತಾಮಣಿ ತಾಲೂಕು ಆಂಧ್ರಪ್ರದೇಶದ ಗಡಿಯಲ್ಲಿದ್ದು ಬಹುತೇಕ ಪ್ರದೇಶ ಬೆಟ್ಟ ಗುಡ್ಡ ಹಾಗೂ ಅರಣ್ಯ ಪ್ರದೇಶ ಇರುವುದರಿಂದ ವನ್ಯಜೀವಿಗಳಾದ ಮುಳ್ಳಂದಿ, ಜಿಂಕೆ, ಕೋತಿ ಹಾಗೂ ನವಿಲುಗಳ ಹಾವಳಿ ರೈತರು ಕಷ್ಟಪಟ್ಟು ಬೆಳೆದ ಬೆಳೆಗಳನ್ನು ನಾಶ ಮಾಡುತ್ತಿದ್ದು ಕೈಗೆ ಬಂದ ತುತ್ತು ಬಾಯಿಗೆ ಬರುತ್ತಿಲ್ಲ. ಇದರಿಂದ ರೈತರಿಗೆ ಜೀವನ ನಡೆಸಲು ತುಂಬಾ ಕಷ್ಟವಾಗಿದೆ ಎಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಪ್ರಧಾನ ಕಾರ್ಯದರ್ಶಿ ಎಂಎಲ್ ಆಂಜನೇಯ ರೆಡ್ಡಿ, ಕಾರ್ಯಾಧ್ಯಕ್ಷರು ಆರ್ಎಸ್ಸಿ ಆಂಜನೇಯ ರೆಡ್ಡಿ, ಉಪಾಧ್ಯಕ್ಷರಾದ ಗಂಜೂರು ನಾರಾಯಣಸ್ವಾಮಿ, ಜಂಟಿ ಕಾರ್ಯದರ್ಶಿ ನಾರಾಯಣಸ್ವಾಮಿ, ಕಸಬಾ ಹೋಬಳಿ ಅಧ್ಯಕ್ಷರಾದ ಅಲ್ಲವಕಾಶ್, ಕೆವಿ ಕೃಷ್ಣಾರೆಡ್ಡಿ, ಪ್ರಸಾದ್ ರೆಡ್ಡಿ, ಶಿವಾರೆಡ್ಡಿ, ಎಸ್ಆರ್ ಶಿವಾರೆಡ್ಡಿ ಇದ್ದರು.
ಆಗ್ತಾ ಇರೋದು ಬೆಸ್ಕಾಂ ಇಲಾಖೆಯಿಂದ ರೈತರಿಗೆ ಆಗ್ತಾ ಇರ್ತಕ್ಕಂಥ ತೊಂದರೆಗಳು ಏನಪ್ಪಾ ಅಂದ್ರೆ, ಈಗ ರೈತರ ಐಪಿ ಸೆಟ್ಗಳಿಗೆ ಸಂಪರ್ಕ ಒದಗಿಸಲು ತೆಗೆದುಕೊಂಡಿರುವ ಹೊಸ ನಿಯಮಗಳನ್ನು ಕೂಡಲೇ ವಾಪಸ್ ಪಡಿಬೇಕು, ಹಳೆಯ ಪದ್ಧತಿಯನ್ನು ಮುಂದುವರಿಸಬೇಕು ಅಂತ. ಮತ್ತೆ ಕೃಷಿ ಚಟುವಟಿಕೆಗಳಿಗೆ 6ರಿಂದ 10 ಗಂಟೆ ಸಿಂಗಲ್ ಫೇಸ್ ವಿದ್ಯುತ್ತು ಸಾಯಂಕಾಲ ಮೊದಲು ಕೊಡ್ತಿದ್ರು, ಈಗ ನಿಲ್ಲಿಸಿದ್ದಾರೆ. ಅದನ್ನ ಮೊದಲು ಯಾವ ರೀತಿ ಕೊಡ್ತಾ ಇದ್ರು ಆ ರೀತಿ ಕೊಡಲೇಬೇಕು ಅಂತೇಳಿ ಒಂದು ಒತ್ತಾಯ. ಮತ್ತೆ ತ್ರೀ ಫೇಸ್ ವಿದ್ಯುತ್ತು ದಿನಕ್ಕೆ 7 ಗಂಟೆ ಕೊಡ್ತಾರೆ, ಹಗಲು 4 ಗಂಟೆ, ರಾತ್ರಿ 3 ಗಂಟೆ.
ಹಗಲು 3 ಗಂಟೆ, ರಾತ್ರಿ 4 ಗಂಟೆ.
ರಾತ್ರಿ 4 ಗಂಟೆ.
ಹಗಲು
లేదని కలకుండా.
ಕರೆಕ್ಟ್.
ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಚಿಂತಾಮಣಿ ತಾಲೂಕು ಘಟಕ 14/2/2024 ಬುಧವಾರ ಬೆಳಗ್ಗೆ 11 ಗಂಟೆಗೆ KEB ಅಂದರೆ ಬೆಸ್ಕಾಂ ಇಲಾಖೆ ಮತ್ತು ಅರಣ್ಯ ಇಲಾಖೆಯಿಂದ ರೈತರು ಅನುಭವಿಸ್ತಾ ಇರ್ತಕ್ಕಂಥ ಕಷ್ಟಗಳ ಬಗ್ಗೆ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆ ಪ್ರವಾಸಿ ಮಂದಿರದಿಂದ
ಹೊರಟು
ಹೊರಟು ಬೆಂಗಳೂರು ಸರ್ಕಲ್ಲು ಮತ್ತು ಗಜಾನ ಸರ್ಕಲ್ಲು, ಚೇಳೂರು ಸರ್ಕಲ್ಲು ಮಾರ್ಗವಾಗಿ
KEB office.
Karnataka ವಿದ್ಯುತ್ತು ಅಂದರೆ ಬೆಸ್ಕಾಂ ಇಲಾಖೆಯ ಮುಂದೆ ಪ್ರತಿಭಟನೆ ಇರ್ತದೆ. ಅಲ್ಲಿ ನಮ್ಮ ಪ್ರತಿಭಟನೆಗೆ ಅಧಿಕಾರಿಗಳು ಒಳ್ಳೆ ರೀತಿಯಲ್ಲಿ ಸ್ಪಂದಿಸಿದಲ್ಲಿ ಆ ಒಂದು ಮತ್ತು ಅರಣ್ಯ ಇಲಾಖೆಯವರು ಕೂಡ ಅಲ್ಲಿಗೆ ಬರೋದಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಯಾಕೆಂದರೆ ಅರಣ್ಯ ಇಲಾಖೆ ಮತ್ತು ಬೆಸ್ಕಾಂ ಇಲಾಖೆ ಎರಡೂ ಒಂದು ಇದರಿಂದನೂ ರೈತರಿಗೆ ತೊಂದರೆಗಳಾಗ್ತಾ ಇರೋದು. ಬೆಸ್ಕಾಂ ಇಲಾಖೆಯಿಂದ ರೈತರಿಗೆ ಆಗ್ತಾ ಇರ್ತಕ್ಕಂಥ ತೊಂದರೆಗಳು ಏನಪ್ಪ ಅಂದರೆ, ಈಗ ರೈತರ IP ಸೆಟ್ಗಳಿಗೆ ಸಂಪರ್ಕ ಒದಗಿಸಲು ತೆಗೆದುಕೊಂಡಿರುವ ಹೊಸ ನಿಯಮಗಳನ್ನು ಕೂಡಲೇ ವಾಪಸ್ ಪಡಿಬೇಕು, ಹಳೆ ಪದ್ಧತಿಯನ್ನು ಮುಂದುವರಿಸಬೇಕು ಅಂತ. ಮತ್ತು ಕೃಷಿ ಚಟುವಟಿಕೆಗಳಿಗೆ 6ರಿಂದ 10 ಗಂಟೆ ಸಿಂಗಲ್ ಫೇಸ್ ವಿದ್ಯುತ್ತು ಸಾಯಂಕಾಲ ಮೊದಲು ಕೊಡ್ತಿದ್ರು, ಈಗ ನಿಲ್ಲಿಸಿದ್ದಾರೆ.
ಸಾಯಂಕಾಲ
ಅದನ್ನು ಮೊದಲು ಯಾವ ರೀತಿ ಕೊಡ್ತಾ ಇದ್ರೋ ಆ ರೀತಿ ಕೊಡಲೇಬೇಕು ಅಂತೇಳಿ ಒಂದು ಒತ್ತಾಯ. ಮತ್ತು 3 ಫೇಸ್ ವಿದ್ಯುತ್ತು ದಿನಕ್ಕೆ 7 ಗಂಟೆ ಕೊಡ್ತಾರೆ, ಹಗಲು 4 ಗಂಟೆ, ರಾತ್ರಿ 3 ಗಂಟೆ,
ಹಗಲು 3 ಗಂಟೆ, ರಾತ್ರಿ 4 ಗಂಟೆ.
ರಾತ್ರಿ 4 ಗಂಟೆ,
ಹಗಲು ಹಾಂ.
ದೇವದನ್ನ ಕಲ್ಕೊಂಡನ
ಕರೆಕ್ಟಾಗಿದೆ. ಆಗಲ್ಲ
ಹಗಲು.
3 ಗಂಟೆ ಕೊಡ್ತಾರೆ.
ಸರಿಯಾಗಿ ಕೊಡ್ತಾ ಇಲ್ಲ,
ಅದನ್ನು ಮಧ್ಯದಲ್ಲಿ ಕರೆಂಟ್ ಆಗಾಗ ಹೋಗ್ತಾ ಇರ್ತದೆ. ಆ ಹೋಗಿದ್ದ ಕರೆಂಟು ಎಲ್ಲ ಸೇರಿಸ್ಕೊಂಡು 7 ಗಂಟೆ ಅಂತಾರೆ. ಅದಕ್ಕೆ ಮಧ್ಯದಲ್ಲಿ ಯಾವತ್ತಾದರೂ ಈಗ LC ತಗೊಂಡಿದ್ದೀವಿ ಅಂತೇಳಿ ಹೇಳ್ತಾರೆ, ಅರ್ಧ ಗಂಟೆ 1 ಅವರ್ ತೆಗೆದು ಬಿಡ್ತಾರೆ. ತಿರುಗಿ ಅದು ನಮಗೆ ರೈತರಿಗೆ ಅದು ವಾಪಸ್ ಬರಲ್ಲ, ಎಕ್ಸ್ಟ್ರಾ ಅದನ್ನು ಕೊಡೋದಿಲ್ಲ, ಅದು ಕೊಡಬೇಕು.
ಎಕ್ಸ್ಟ್ರಾ ಕೊಡೋಲ್ಲ.
ಮತ್ತು IP ಸೆಟ್ಗಳಿಗೆ ಅವಶ್ಯಕವಿರುವ ವಿದ್ಯುತ್ ವೋಲ್ಟೇಜ್ ಕೊಡ್ತಕ್ಕದ್ದು, ವೋಲ್ಟೇಜು ಭಾಳ ಕಡಿಮೆ ಕೊಡ್ತಾ ಇದ್ದಾರೆ ಕೆಲವು ಕಡೆ, ಕೆಲವು ಹೋಬಳಿಗಳಲ್ಲಿ, ಕೆಲವು ಫೀಡರ್ಗಳಲ್ಲಿ ಆಗ್ತಾ ಇದೆ. ಈ ಎಲ್ಲ ಒಂದು ವಿಚಾರಗಳನ್ನು ಇಟ್ಕೊಂಡು ಆ ಒಂದು ವಿದ್ಯುತ್ ಇಲಾಖೆ ಮುಂದ್ಗಡೆ ಅವತ್ತು ಅದು ಇರ್ತದೆ. ಮತ್ತು ಅರಣ್ಯ ಇಲಾಖೆಯಿಂದ ವನ್ಯಜೀವಿಗಳು ಅಂದರೆ ಮುಳ್ಳು ಹಂದಿ, ಜಿಂಕೆ, ಕೋತಿಗಳು ಹಾವಳಿಗಳನ್ನು ತಪ್ಪಿಸಲು ಅವಶ್ಯಕ ವ್ಯವಸ್ಥೆಗಳನ್ನು ಮಾಡಿ ರೈತರ ಬೆಳೆಗಳನ್ನು ರಕ್ಷಿಸಬೇಕು ಅಂತ, ಮತ್ತು ವನ್ಯಜೀವಿಗಳಿಂದ ಆದ ನಷ್ಟವನ್ನು ಅರಣ್ಯ ಇಲಾಖೆಯೇ ಭರಿಸಬೇಕು ಅಂತ.
ನಮಗೆ ಅಪಾರವಾದಂಥ ಬೆಳೆಗಳು ನಷ್ಟ ಆಗ್ತಾ ಇದೆ. ಮತ್ತು ವನ್ಯಜೀವಿಗಳಿಂದ ರೈತರ ಬೆಳೆಗಳನ್ನು ರಕ್ಷಿಸಲು ಅವಶ್ಯಕ ವಿಶೇಷ ಪ್ಯಾಕೇಜನ್ನು ಸರ್ಕಾರ ಘೋಷಣೆ ಮಾಡಬೇಕು ಅಂತ. ಈಗ ಉದಾಹರಣೆಗೆ ಈಗ ನಾವು ಜೋಳ ಹಾಕಿರ್ತೀವಿ, ಹಂದಿಗಳು ಬಂದು ಎಲ್ಲ ಕೂಡ ಅದನ್ನು ಕಟ್ ಮಾಡ್ತದೆ. ಮತ್ತೆ ಈಗ ಹುರುಳಿ ಹಾಕಿದ್ದೀವಿ ರೈತರು, ಎಲ್ಲ ನವಿಲುಗಳು ಬಂದು ಆ ಹುರುಳಿನೆಲ್ಲ ತಿಂದಾಕ್ತಾ ಇದೆ.
ಕ್ಯಾರೆಟು.
ಮತ್ತೆ ಕ್ಯಾರೆಟು ಎಲ್ಲ ಜಿಂಕೆಗಳು ಪ್ರತಿಯೊಂದನ್ನು ಕೂಡ ತಿಂದ್ಬಿಡ್ತಾ ಇದೆ. ಅದಕ್ಕೆ ಹಂದಿಗಳು ಮತ್ತು ಜಿಂಕೆಗಳು, ನವಿಲುಗಳು, ಕೋತಿಗಳು ಇವನ್ನೆಲ್ಲ ಕೂಡ ನಷ್ಟ ಉಂಟಾದಾಗ ರೈತರಿಗೆ ಸರ್ಕಾರ ಸ್ಪಂದಿಸಬೇಕು ಅನ್ನೋ ಒಂದು ಉದ್ದೇಶ.
ಅವುಗಳ ರಕ್ಷಣೆ ಕೂಡ ಮಾಡಬೇಕು.
ಅವುಗಳನ್ನು ನಾವು ರಕ್ಷಣೆ ಮಾಡಬೇಕು. ಯಾಕೆಂದ್ರೆ
ನಾವಲ್ಲ, ಇಲಾಖೆಯವರು.
ಇಲಾಖೆಯವರು ಅವನ್ನ, ನಮ್ಮ ಒತ್ತಾಯ ಏನಂದ್ರೆ, ಈಗ ಕಾಡು ಪ್ರಾಣಿಗಳು ನಿಮ್ಮ ಕಾಡಲ್ಲಿ ಇಟ್ಕೊಳ್ಳಿ, ನಮ್ಮ ರೈತರಿಗೆ ಯಾಕೆ ತೊಂದರೆ ಕೊಡ್ತೀರಿ ಅನ್ನೋದು ನಮ್ಮ ಒಂದು ಅಹವಾಲು. ಈ ಎಲ್ಲ ಒಂದು ವಿಚಾರಗಳನ್ನು ಇಟ್ಕೊಂಡು ನಾವು ಸರ್ಕಾರದ ವಿರುದ್ಧ, ಅಂದರೆ ಈಗ ಇದೆಲ್ಲ ಕೂಡ ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ರಾಜ್ಯ ಸರ್ಕಾರದ ಈ ರೈತ ವಿರೋಧಿ ಧೋರಣೆಯನ್ನು ಖಂಡಿಸಿ ನಾವು ವಿದ್ಯುತ್ ಇಲಾಖೆ ಮುಖಾಂತರ ಆ ದಿವಸ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡಬೇಕು. ಸರ್ಕಾರದಿಂದ ನಮಗೆ ಒಳ್ಳೆಯ ಒಂದು ಸೂಚನೆ ಬಂದಾಗ ಮಾತ್ರ ನಾವು ಪ್ರತಿಭಟನೆಯನ್ನು ಹಿಂಪಡಿಬೇಕಾಗ್ತದೆ. ಇಲ್ಲದಿದ್ದರೆ ಅನಿರ್ದಿಷ್ಟಾವಧಿ ಧರಣಿಯನ್ನು ಕೂಡ ಮುಂದಿನ ದಿನಗಳಲ್ಲಿ ನಾವು ಮಾಡಬೇಕಾಗ್ತದೆ. ಯಾಕೆಂದರೆ ರೈತರು ಬಹಳ ಕಷ್ಟದಲ್ಲಿದ್ದಾರೆ. ಯಾವುದೇ ಕೂಡ ಒಂದು ಬೆಳೆ ಕೈಗೆ ಬಂದರೂ ಕೂಡ ಬೆಲೆ ಸಿಗ್ತಾ ಇಲ್ಲ. ಬೆಳೆಗಳನ್ನು ಬೆಳಿಬೇಕಂದ್ರೆ ಬೆಳೆಗಳು ರೈತರ ಕೈಯಲ್ಲಿ ಆಗ್ತಾ ಇಲ್ಲ. ಈ ಒಂದು ಎಲ್ಲ ವಿಚಾರಗಳನ್ನು ಇಟ್ಕೊಂಡು ನಾವು 14ನೇ ತಾರೀಕು ಅಂದರೆ ಬುಧವಾರ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ.
ಹೆಚ್ಚು ರೈತರು.
ನಾವು ಎಲ್ಲರಲ್ಲೂ ಕೂಡ ಮನವಿ ಮಾಡ್ಕೊಳ್ಳೋದೇನೆಂದರೆ, ನಗರ ಪ್ರದೇಶದ ಎಲ್ಲ ನಾಗರಿಕರು ಮತ್ತು ಗ್ರಾಮಾಂತರ ಪ್ರದೇಶದ ಎಲ್ಲ ಸಾರ್ವಜನಿಕ ಬಂಧುಗಳು, ರೈತ ಬಂಧುಗಳು ಮತ್ತು ಎಲ್ಲ ಸಂಘಟನೆಗಳು, ಪ್ರಮುಖರು, ಮುಖಂಡರು ಎಲ್ಲರೂ ಕೂಡ ಈ ಒಂದು ಬಂದ್ಗೆ ಸಹಕಾರ, ಈ ಒಂದು ಹೋರಾಟಕ್ಕೆ ಸಹಕಾರ ಕೊಡಬೇಕು.
ಹೋರಾಟ
ಈ ಒಂದು ಹೋರಾಟವನ್ನು ಯಶಸ್ವಿ ಮಾಡಬೇಕು.
ರೈತರಿಗೆ ಅನುಕೂಲ ಆಗಬೇಕು.
ರೈತರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆ ರೀತಿಯಲ್ಲಿ ಸರ್ಕಾರ ಸ್ಪಂದಿಸಬೇಕಾದ್ರೆ ನಾವು ಸರ್ಕಾರವನ್ನು ಎಚ್ಚರಿಸಬೇಕಾಗ್ತದೆ. ಅದಕ್ಕೆ ಎಲ್ಲ ಸಾರ್ವಜನಿಕರು ಈ ಒಂದು ಹೋರಾಟಕ್ಕೆ ಭಾಗವಹಿಸಿ ನಮ್ಮ ಹೋರಾಟವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಈ ಮೂಲಕ ಪತ್ರಿಕೆ ಮುಖಾಂತರ ಮತ್ತೆ.